ಸಿಎಂ ಬಂದ್ರೆ ನಂಗೇನು, ರಾಂಗ್ ಆಗಿದ್ದೇಕೆ reddy? ಬಳ್ಳಾರಿಗೆ ಎಂಟ್ರಿ ಕೊಟ್ಮೇಲೆ reddy ರೂಟೇ ಚೇಂಜ್ ಆಯ್ತಾ? ಮತ್ತೆ ಶುರುವಾಗುತ್ತಾ ಗಣಿದಣಿ ಹೆಲಿಕಾಪ್ಟರ್ ಹವಾ? ಶಾಸಕ janardhanareddy Ballari ರೀ ಎಂಟ್ರಿ ಕೊಟ್ಟಿದ್ದೆ ತಡ ಅವರ ಗತ್ತು, ಮಾತಾಡೋ ಸ್ಟೈಲು ಎಲ್ಲವೂ ಚೇಂಜ್ ಆಗಿದೆ. ನನ್ನ ದಾರಿ ರಹದಾರಿ ಅಂತಿದ್ದಾರೆ. bjp ಹೈಕಮಾಂಡ್ ತಮ್ಮ ಬೆನ್ನಿಗೆ ನಿಲ್ಲುತ್ತೆ ಅನ್ನೋ ಕನಸೋ ಇಲ್ಲ ಇನ್ಮೇಲೆ ನನ್ನ ಯಾರು ತಡೆಯೋರಿಲ್ಲ ಅನ್ನೋ ಭಾವನೆಯೋ ಗೊತ್ತಿಲ್ಲ. ಶಾಸಕ janardhanareddy ತಮ್ಮ ಹಳೆ ಗತವೈಭವವನ್ನ ಮರಳಿ ಪಡೆದಿದ್ದಾರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಹಾಗಾದ್ರೆ ಸಿಎಂ ಬಂದ್ರೆ ನಂಗೇನು ಅಂತೇಳಿ ರಾಂಗ್ ಆಗಿದ್ದೇಕೆ janardhanareddy? ಬಳ್ಳಾರಿಗೆ ಎಂಟ್ರಿ ಕೊಟ್ಮೇಲೆ reddy ರೂಟೇ ಚೇಂಜ್ ಆಯ್ತಾ? ಮತ್ತೆ ಶುರುವಾಗುತ್ತಾ ಗಣಿದಣಿ ಹೆಲಿಕಾಪ್ಟರ್ ಹವಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಶಾಸಕ ಗಾಲಿ janardhanareddy ಅವರ ಮೇಲೆ ಅಕ್ರಮ ಗಣಿ ಆರೋಪಗಳಿವೆ. bjp ಇವರನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ಳೋದಕ್ಕಿಂತ ಮೊದಲು janardhanareddy ಅವರು ನಡೆದುಕೊಳ್ತಿದ್ದ ರೀತಿಗೂ ಈಗಿನ ರೀತಿಗೂ ಅಜಗಜಾಂತರ ವ್ಯತ್ಯಾಸಗಳು ಕಂಡು ಬರ್ತವೆ. ಈ ಮೊದಲು ಸಿಎಂ siddaramaiah ಗ್ಯಾರಂಟಿ ಯೋಜನೆಗಳನ್ನ ಹೊಗಳುತ್ತಿದ್ದ janardhanareddy ಬರ್ತಾ ಬರ್ತಾ siddaramaiah ಮತ್ತು ಅವರ ಗ್ಯಾರಂಟಿಗಳನ್ನ ಟೀಕಿಸೋಕೆ ಶುರು ಮಾಡಿದ್ದಾರೆ. ಬಳ್ಳಾರಿ ಪ್ರವೇಶಕ್ಕೆ ಕೋರ್ಟ್ ಪರ್ಮಿಷನ್ ಕೊಟ್ಟ ಮೇಲಂತೂ reddy ಗತ್ತು, ಮಾತಾಡೋ ಸ್ಟೈಲು ಎಲ್ಲವೂ ಬದಲಾಗಿದೆ. ಹೀಗಾಗಿ ಸಿಎಂ siddaramaiah janardhanareddy ನೇರವಾಗಿ ಎಗ್ನೆಸ್ಟ್ ಮಾಡಿಕೊಂಡಿದ್ದಾರೆ. ಮೊದಲಿಂದಲೂ ರಾಜಕೀಯ ವಿರೋಧಿಯಾದ ಸಿಎಂ siddaramaiah ಹಾಗೂ ಗಂಗಾವತಿ ಹಾಲಿ ಶಾಸಕ janardhanareddy ಮೊನ್ನೆ ಮುಖಾಮುಖಿಯಾಗಿದ್ದಾರೆ. ಈ ವೇಳೆ ಅಪರೂಪದ ಬೆಳವಣಿಗೆಯೊಂದು ನಡೆದಿದೆ. janardhanareddy ಅವರು ಸಿಎಂ siddaramaiah ಅವರಿಗೆ ಕ್ಯಾರಿ ಎನ್ನದೆ ತಮ್ಮ ಕಾರನ್ನ ಡಿವೈಡರ್ ಮೇಲೆ ಹತ್ತಿಸಿ ಒನ್ ವೇ ಅಲ್ಲಿ ಹೋಗಿದ್ದಾರೆ ಅಂತ ವರದಿಯಾಗಿದೆ. ಹೌದು ವೀಕ್ಷಕರೇ, ಮೊನ್ನೆ ರಾಯಚೂರು ಸೇರಿದಂತೆ ಹಲವೆಡೆ ವಿವಿಧ ಕಾರ್ಯಕ್ರಮಗಳಲ್ಲಿ ಸಿಎಂ siddaramaiah ಭಾಗವಹಿಸಿದ್ರು. ಇದನ್ನ ಮುಗಿಸಿ ಬೆಂಗಳೂರಿಗೆ ವಾಪಸ್ ಆಗುವಾಗ ಕೊಪ್ಪಳ ಮಾರ್ಗವಾಗಿ ಗಂಗಾವತಿಗೆ ಬಂದಾಗ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಮೊದಲಿಗೆ ಸಿಎಂ siddaramaiah ಅವರು ಬರುತ್ತಿದ್ದ ಕಾರಣ ಗಂಗಾವತಿ ಬಳಿ ಜೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಲಾಗಿತ್ತು. ಹೀಗಾಗಿ ರಸ್ತೆಯಲ್ಲಿ ವಾಹನ ಸವಾರರನ್ನ ತಡೆಯಲಾಗಿತ್ತು. ಇದೇ ಮಾರ್ಗದಲ್ಲಿ ಶಾಸಕ janardhanareddy ಅವರಿದ್ದ ಕಾರು ಕೂಡ ಇತ್ತು ಎನ್ನಲಾಗಿದೆ. ಹೀಗಾಗಿ ಪೊಲೀಸರು ಇವರ ಕಾರನ್ನ ಕೂಡ ತಡೆದಿದ್ರು. ತುಂಬಾ ಹೊತ್ತಾದ್ರೂ ಸಂಚಾರಕ್ಕೆ ಅಡ್ಡಿಪಡಿಸಿದ ಕಾರಣ janardhanareddy ಅವರು ಕೋಪಗೊಂಡಿದ್ರು. ಕೊನೆಗೆ ಸಿಎಂ ಆದ್ರೆ ನನಗೇನು ಎನ್ನುತ್ತಾ ನೇರವಾಗಿ ಡಿವೈಡರ್ ಮೇಲೆ ಕಾರು ಹತ್ತಿಸಿ ಒನ್ ವೇ ಅಲ್ಲಿ ಕಾರು ಚಲಾಯಿಸಿದ್ದಾರೆ ಅಂತೇಳಿ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನ ರಾಂಗ್ ರೂಟ್ ಅಲ್ಲಿ janardhanareddy ಕಾರು ಬರುತ್ತಿದ್ದನ್ನ ಕಂಡ ಸಿಎಂ ಬೆಂಗಾವಲು ಸಿಬ್ಬಂದಿ ತಮ್ಮ ವಾಹನಗಳನ್ನೇ ನಿಲ್ಲಿಸಿದ್ದಾರೆ. reddy ಅವರ ಕಾರು ಪಾಸಾದ ಬಳಿಕ ಮತ್ತೆ ಅಲ್ಲಿಂದ ಪ್ರಯಾಣ ಮುಂದುವರಿಸಿದ್ರು ಅಂತ ಹೇಳಲಾಗ್ತಿದೆ. ಒಂದೆಡೆ ಭದ್ರತೆಯ ನೆಪದಲ್ಲಿ ಜನರಿಗೆ ತೊಂದರೆ ಕೊಡುವುದು ಸರಿಯಲ್ಲ, ಸಿಎಂ ಅವರು ಜೀರೋ ಟ್ರಾಫಿಕ್ ಮೂಲಕ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಿದ್ದಾರೆ ಅಂತೇಳಿ janardhanareddy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದೆಡೆ ಜನಪ್ರತಿನಿಧಿಯಾದವರೇ ಈ ರೀತಿ ಡಿವೈಡರ್ ಮೇಲೆ ಕಾರು ಹತ್ತಿಸಿ ತಪ್ಪು ಮಾರ್ಗದಲ್ಲಿ ಕಾರು ಚಲಾಯಿಸುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನ siddaramaiah ಬಗ್ಗೆ ಕಿಡಿಕಾರಿರೋ janardhanareddy ಅವರು, ನಾನು ಜೈಲಿಗೆ ಹೋಗಲು ಸಿಎಂ siddaramaiah ಕಾರಣ, ನನ್ನನ್ನ ಬರೋಬ್ಬರಿ ಹದಿಮೂರು ವರ್ಷಗಳ ಕಾಲ ಹುಟ್ಟೂರಿಂದ ದೂರ ಇರುವಂತೆ ಮಾಡಿದ್ರು. ದೇವರ ಆಶೀರ್ವಾದದಿಂದ ನಾನು ಬಳ್ಳಾರಿಗೆ ವಾಪಸ್ ಬಂದಿದ್ದೇನೆ, ನಮ್ಮ ಹುಟ್ಟೂರೇ ನಮಗೆ ಸ್ವರ್ಗ ಅಂತ ಹೇಳಿದ್ದಾರೆ. ನಾನು ಹೆಲಿಕಾಪ್ಟರ್ ಖರೀದಿ ಮಾಡಿದ್ದಕ್ಕೆ siddaramaiah ನನ್ನನ್ನ ವಿಲನ್ ಎಂಬಂತೆ ಬಿಂಬಿಸಿದ್ರು. ಈಗ ಅವರ ಕತೆ ಏನಾಗಿದೆ ಅಂತೇಳಿ ರಾಜ್ಯದ ಜನ ನೋಡುತ್ತಿದ್ದಾರೆ. ಕರ್ಮ ಯಾರನ್ನು ಬಿಡೋದಿಲ್ಲ ಅನ್ನೋದಕ್ಕೆ siddaramaiah ಸದ್ಯದ ಪರಿಸ್ಥಿತಿ ಕೂಡ ಉತ್ತಮ ಉದಾಹರಣೆ. ಈಗ ನಾನು ನನ್ನೂರಿಗೆ ಬಂದಿದ್ದೇನೆ. ಸಿಎಂ siddaramaiah ಅವರು ತನ್ನ ಊರು ತೊರೆಯುವ ಸಮಸ್ಯೆ ಸದ್ಯದಲ್ಲೇ ಇದೆ ಅಂತೇಳಿ ಎಚ್ಚರಿಸಿದ್ದಾರೆ. reddy ಗೆ ಜಮೀರ್ ತಕ್ಕ ತಿರುಗೇಟು.
ನೆಲದ ಮೇಲೆ ನಿಲ್ಲಲ್ವ reddy ಕಾಲು? janardhanareddy ಅವರ ನಡೆಯನ್ನ ಖಂಡಿಸಿರುವ ಸಚಿವ ಜಮೀರ್ ಅಹಮದ್ ಖಾನ್, ದೇವರ ಕೃಪೆಯಿಂದ ಜನಾರ್ದನ್ ರೆಡ್ಡಿಗೆ ಬಳ್ಳಾರಿಗೆ ಕಾಲಿಡುವ ಅವಕಾಶ ಸಿಕ್ಕಿದೆ. ಅವರು ಇನ್ನಾದ್ರೂ ದುರಹಂಕಾರ ಬಿಟ್ಟು ಬದುಕಿದ್ರೆ ಒಳ್ಳೇದು ಎಂದಿದ್ದಾರೆ. ಮನುಷ್ಯ ಎಷ್ಟೇ ದೊಡ್ಡವನಾಗಿದ್ರೂ ತಗ್ಗಿ ಬಗ್ಗಿ ನಡೆಯಬೇಕು ಅನ್ನೋದು ಜನಾರ್ದನ್ ರೆಡ್ಡಿಗೆ ಇನ್ನೂ ಗೊತ್ತಿಲ್ಲ. ಮೊದಲು ಅಧಿಕಾರದಲ್ಲಿದ್ದಾಗ reddy ಹೇಗೆಲ್ಲ ನಡೆದುಕೊಂಡಿದ್ರು ಅನ್ನೋದನ್ನ ನಮ್ಮ ರಾಜ್ಯದ ಜನ ನೋಡಿದ್ದಾರೆ. ಅವರು ಕೇವಲ ಇಪ್ಪತ್ತು ಕಿಲೋಮೀಟರ್ ಹೋಗಬೇಕಾದ್ರೂ ಹೆಲಿಕಾಪ್ಟರ್ ನಲ್ಲೇ ಹೋಗುತ್ತಿದ್ರು. ಆಕಾಶದಲ್ಲೇ ಹಾರಾಡುತ್ತಿದ್ದ ಅವರಿಗೆ ಭೂಮಿ ಕಾಣುತ್ತಿರ್ಲಿಲ್ಲ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. janardhanareddy ಅವರು ತನ್ನ ಅಹಂಕಾರವನ್ನ ಮತ್ತೆ ಮುಂದುವರಿಸುತ್ತಿದ್ದಾರೆ. ಅಹಂಕಾರ ಅವರ ರಕ್ತದಲ್ಲೇ ಇದೆ. ದೇವರು ಅವರಿಗೆ ಕೊಟ್ಟಿರುವ ಅವಕಾಶವನ್ನ ಬಳಸಿಕೊಂಡು ಜನರ ಸೇವೆ ಮಾಡಿಕೊಂಡಿದ್ರೆ ಒಳ್ಳೇದು ಅಂತೇಳಿ ಜಮೀರ್ ಅಹಮದ್ ಖಾನ್ ಸಲಹೆ ನೀಡಿದ್ದಾರೆ. ಹಾಗಾದ್ರೆ ಶಾಸಕ janardhanareddy ಅವರ ಈ ನಡೆ ಮತ್ತು ವರ್ತನೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.